Jai Shriram. Hi friends, welcome back to my channel Pritam Vlogs. ನೋಡ್ರಿ ಇಲ್ಲಿ ಹಾ ಡ್ಯೂಟಿಗೆ ಹೊಂಟಾರ ಡ್ಯೂಟಿಗೆ ಹೊಂಟಾರ ನಮ್ಮ ಮನಿಯಾರ.
ಕ್ಲಾರಿ.
ಆದ್ರ ಏನ ಒಂದೀಟು ಏನ್ರಿ ಅದು ಬಾಯಿಗೆ ಬರಲ್ದದ, ಸಾರಿ.
ಹ್ಮ್ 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 ಹ್ಮ್
ಏನ ಅಂದ್ರ ಅವ್ರ ನನ್ ಕೂಡ ಚಂದಾಗೆ ಮಾತಾಡತ್ತಿಲ್ಲ.
ಹ್ಮ್ ಏನ್ರಿ?
ಈಗೀಗಂತೂ ಭಾಳ ವರ್ಕ್ ಪ್ರೆಷರ್ ಒಳಗದಾರ.
ಹ್ಮ್ ಹೌದು, ಅಪಾಯ ದೊಡ್ಡ.
ಸೊ ಬರ್ರಿ ನೋಡ್ರಿ, ಇಲ್ಲಿ ಒಂದು ಬುಟ್ಟಿ ಕೆಲಸ ಇಟ್ಟು ಹೊಂಟ. ಇಲ್ಲೇ ಹಾಸಿಗೆ ಒಗದ ಅಂತಿಟ್ಟಾರ. ಇಲ್ಲೇ ನೋಡ್ರಿ, ಇಲ್ಲಿ ಪಾತ್ರೆಗಳೆಲ್ಲ ಸಿಂಕಿಗೆ ಹಾಕ್ಯಾರ. ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಮಣಿನ ನಮ್ದ. ಇಷ್ಟೆಲ್ಲ ಕೆಲಸ ಇಟ್ಟು ಬಂದ ಇಲ್ಲಿ ನೋಡ್ರಿ, ಇಲ್ಲೇ ನನಗೆ ಹೊಟ್ಟಿ ಇದು ಮಾಡಿ ಇಟ್ಟ ಹೊಂಟ. ಇಟ್ಟು ಪ ಮಗಳು ಬರತ್ತಾಳ ಅಂದ್ರೆ ಇಷ್ಟು ಕೆಲಸ ಇಟ್ಟು ಹೊಂಟಾರಲ್ರಿ ಇವ್ರಿಗೆ ಏನ್ ಹೇಳ್ಬೇಕ್ರಿ ಹೇಳ್ರಿ ನೀವು. ಕಮೆಂಟ್ ಮಾಡ್ಬಿಡ್ರಿ ಹೋಗ್ಲಿ. ಏಯ್
ಏನ?
ನೋಡ್ರಿ, ಇಷ್ಟ ನಿಮ್ ಗಂಡಂದ್ರು ಹಿಂಗ ಕೆಲಸ ಬಿಟ್ಟು ಕೊಟ್ರ ನಿಮಗ ಇಷ್ಟೆಲ್ಲ ಒಂದ್ ಈಟರ ಹೆಲ್ಪ್ ಮಾಡಿ ಹೋಗ್ಬೇಕಲ್ರಿ.
ಹ್ಮ್ ಹಾ, ಇಷ್ಟೊತ್ತನ ಕುತ್ಕೊಂಡ್ ಇದನ್ ಮಾಡ್ರಿ ಭಜನಿ.
ಹೋಗೋ ಮುಂಚೆಕ ಒಂದಿಟ ಭಜನಿ ಭಜನಿ ಎಲ್ ಮಾಡೇನ ನಾನ್?
ಹ್ಮ್
ನೀ ಫೋನ್ ನೋಡ್ಕೊತ ಕುಂತಿಲ್ಲ, ವಿಡಿಯೋರ ಸ್ಟಾರ್ಟ್ ಮಾಡಿ ಇಲ್ಲ, ಅದನ್ನು ಇಲ್ಲ.
ಹ್ಮ್ ಮತ್ ನಾ ಕುಂತೀನಿ. ನಾ ಕುಂತ.
ಒಂದೀಟು ವಿಡಿಯೋನು ಸ್ಟಾರ್ಟ್ ಮಾಡಿಲ್ರಿ ಇವ್ರು. ಎಷ್ಟು ಕೆಟ್ಟ ಅದಾರಂದ್ರ ನೋಡ್ರಿ, ಮತ್ತ ಹಲ್ಕಿ ಸಿತ್ತಾರ ಮತ್ತ ಮ್ಯಾಲ. ಹ್ಮ್ ಚಂದ ಅದ ಹೇಳ, ಪೋಸ್ಟ್ ಚಂದ ಐತಿ.
ಹ್ಮ್ ಚಂದ ಚಂದ ಮಾಡ್ಕೊಂಡ್ಬಿಡ್ತೀನಿ.
ಹೌದ.
ಹ್ಮ್
ಹ್ಮ್ ಸಾಕ, ಯಾರು ನೋಡೋದಿಲ್ಲ ಅಲ್ಲಿ, ನಾನು ಅದನ್ ಇಲ್ಲೇ ನೋಡಾಕಿ.
ತಾ ಫೋನ್ ತಾ.
ಫೋನ್ ಕೊಡ್ಬೇಕಂತ ನೋಡ್ರಿ, ರಿಯಾಕ್ಷನ್ ನೋಡ್ರಿ ಅವ್ರದ್ದು, ರಿಯಾಕ್ಷನ್ ರಿಯಾಕ್ಷನ್ ನೋಡ್ರಿ ಅವ್ರದ್ದು.
ಹ್ಮ್
ಸೊ ಗಾಯ್ಸ್ ಬರ್ರಿ, ಅವರು ಡ್ಯೂಟಿ ಹೊಂಟಾರು, ಅವರಿಗೆ ಫೋನ್ ಕೊಡೋಣ ಅಂತ. ಇದ್ ನೋಡ್ರಿ ಡಕೋಟ ಫೋನ್ ಆಗೈತ್ರಿ, ಆದ್ರೂ ಇದನ್ನ ತಗೊಂಡಂಟಾರ ನಮ್ಮ ಮನಿಯವ್ರು.
ಹ್ಮ್ ಮಾಡ್ದಕ್ಕೆ ಕೇರಿ ಹಣಮವ್ವ.
ಹ್ಞೂ ನಾನ ಮಾಡೇನ್ ಬೇಕಂತ ಹೋಗೋದನ್ನ, ಹೌದಲ್ರಿ? ಬೇಕಂತ ಹೋಗೋದನ್ನ.
ಹ್ಮ್ ರೊಕ್ಕ ಕೊಡು.
ಹೋ ಯಾವನ್.
ಅಲ್ಲ.
ಸೊ ಬರ್ರಿ, ಅವ್ರನ್ನ ಕಳ್ಸುನ್ರಂತ ಡ್ಯೂಟಿಗೆ ಕಳಿಸಿ ಇನ್ನ ಎಲ್ಲಾನು ಒಗದ್ ಹಾಕ್ಬೇಕಿನ್ನ.
ಹ್ಮ್ ಮೊದಲು ಅವ್ರನ್ನ ಅಟ್ಟನು ಮೊದಲು ನಮ್ಮನ್ನ ಆಡ್ತಾರ.
ಯಾಕಂದ್ರ ಮತ್ತ ಅವ್ರನ್ನ ಅಟ್ರ ಕೆಲಸ ಆಗೋದ್ರಿ ಈಗ ನೋಡ್ರಿ.
ಆಟಿ ನಮ್ಮನ್ನ ಮೊದಲು ಆಟಿ, ಆಮೇಲೆ ಅವರು
ಹ್ಮ್ ಹ್ಞೂ ಹೇಳ ಮುಂದೆ.
ಹ್ಮ್ ಡ್ಯಾಶ್ ಡ್ಯಾಶ್
ಡ್ಯಾಶ್ ಡ್ಯಾಶ್ ಅಂತ ನೋಡ್ರಿ.
ಏಯ್, ಬಾತ್ರೂಮ್ ಕಾಣಿಸ್ತೈತಿ.
ಐ ಕಾಣಿಸ್ಬಿಡು, ನಾ ಏನ್ ಮಾಡತ್ತೇನೆ, ತೊಳೆದತ್ ಎಲ್ಲ ಸ್ವಚ್ಛಗೆ ತೊಳೆದ್ ಬಿಟ್ಟಾರ್ರಿ ನಮ್ಮ ಮನಿಯಾರ.
ಅದನ್ನ ತೆಗ, ಅದನ್ನ ಅದನ್ನ.
ಅದೊಂದು ಕೆಲಸ ಕ್ಲೀನ್ ಮಾಡಿ. ಸೊ ಗಾಯ್ಸ್ ಬರ್ರಿ, ಹೋಗ್ಯಾನತಿ ಹೋಗಿನಂತ. ಸೊ ಅಲ್ಲಿ ಇವ್ರನ್ನ ಬಾಯ್ ಬಸ್ಸು.
ಎಷ್ಟ ಟೈಮ್?
ಟೈಮ್ ಒಂದು ಸೆಕೆಂಡ್, ಹನ್ನೆರಡು ಇಪ್ಪತ್ತೇಳು. ನೈನ್ ನೋಡ್ರಿ, ಎಲ್ಲ ಫುಲ್ ಪ್ರಶಾಂತವಾಗೈತಿ
ಇಲ್ಲೇ ಐತಲ್ಲ.
ಇಲ್ಲೇ.
ನೀನು ದೊಡ್ಡ ನಾಯಿ.
ಪ್ರೀತಿ ಅನ್ ನೋಡ್ ಬಾ ಇಲ್ಲಿ. ಹಾಯ್ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ್ರಿ ಅಂತ.
ಜೈ ಶ್ರೀರಾಮ್,
ಸೊ ಏನು ಮಾಡೇನಪ್ಪ ಅಂತಂದ್ರೆ ಅನ್ನ, ಟೊಮೆಟೊ ಸಾಂಬಾರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಹಿಂಗಾರಿ ಇವ ಏನರ ವಿಡಿಯೋ ಮಾಡೋತ್ನಾಗ ಜೈ ಶ್ರೀರಾಮ್ ಅಂತ ಬಂದ್ಬಿಡ್ತಾವೆ. ಸೊ ನಾನು ಅನ್ನ ಮತ್ತು ಟೊಮೆಟೊ ಸಾಂಬಾರು ಮತ್ತು ಸೊಬ್ಬೆಸ್ಕೋ ಸೊಬ್ಬೆಸ್ಕಿ ಪಲ್ಯ ತಂದಿದ್ದೆ. ಸೊ ಅದು ಅದೊಂದು ಮತ್ತು ಹೆಸರು ಕಾಳು
ಜೈ ಶ್ರೀರಾಮ್.
ಹೆಸರು ಕಾಳು ಇದನ್ನ ಮಾಡಿ ತಗೊಂಡ್ ಬಂದ್ಕಾರ ಅವನ್ನ ಕುದಿಸಿ ಸ್ವಲ್ಪ ಪಲ್ಯ ಥರ ಮಾಡಿದ್ದೆ. ಅಂದ್ರೆ ನೆಂಚ್ಕೊಳಕ್ಕೆ ಏನಾರ ಬೇಕಲ್ರಿ ಹಿಂಗೆ ಊಟದಾಗ. ಸೊ ಅದಕ್ಕೆ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಬರ್ರಿ, ಇನ್ನೂ ನಾನು ಒಗ್ಯಾನ ಹೋಗೋದಿಲ್ಲ. ಸೊ ಟೈಮ್ ಅಂತೂ ಭಾಳ ಆಗೈತಿ. ಅಡ್ಗೆ ಮಾಡೇನಿ ಈಗ. ಅಡ್ಗೆ ಮಾಡಿ ಎಲ್ಲ ಫುಲ್ ಕೆಲಸ ಮುಗಿಸ್ಕೊಂಡು ಇನ್ನೂ ಕೆಲಸ ಐತಿ. ಭಾಂಡೆ ಎಲ್ಲ ಭಾಳ ಇದ್ದುವಲ್ಲ, ಭಾಂಡೆ ತಿಕ್ಕೊಂಡೆ. ಸೊ ಬರ್ರಿ ಹೋಗೋಣಂತ ಕೆಲಸ ಮಾಡ್ಕೊಳ್ಳೋಣ. ಸೊ ಗಾಯ್ಸ್ ಬರ್ರಿ, ಎಲ್ಲ ಅದು ನೋಡ್ರಿ ಇಲ್ಲಿ ಹಾಸಿಗೆ ಎಲ್ಲ ಒಗೆದಾಕಿ ನಾನು. ಸೊ ಈಗ ಕೆಲಸ ಮುಗೀತು. ಇನ್ನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಾಣತೈತಿ ಇಲ್ಲೋ ಗೊತ್ತಿಲ್ಲ ನಂದು, ಯಾಕಂದ್ರೆ ನನಗಂತೂ ಕಾಣತಿಲ್ಲ, ಬಿಸಿಲು ಜಾಸ್ತಿ ಐತಿ, ಹಾಗಾಗಿ ಅದಕ್ಕೆ ಏನು ಗೊತ್ತಾಗತ್ತಿಲ್ಲ. ಸೊ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆದ್ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಸೊ ಸಿಗೋಣಂತ ಮುಂದಿನ ವಿಡಿಯೋದಾಗ. ಮಾದ್ಲಿ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಮಾಡಾಕತ್ತೀನಿ, ಅದು ಮಿಕ್ಸರ್ ಜಾರ ಸಿಗಾತಿಲ್ಲ ನನಗೆ. ಸೊ ಅದ್ರ ಸಲುವಾಗಿ ಸ್ವಲ್ಪ ಡಿಲೇ ಆಗೈತಿ ಇವತ್ತು. ಇರಲಿ ನೋಡೋಣ್ರಿ ಅಂತ. ಓಕೆ, ಸಿಗೋಣಂತ ಮುಂದಿನ ವಿಡಿಯೋದಾಗ ಅಂತ. ಬಾಯ್.